ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ. ಮೊನ್ನೆ ಒಂದು ವಿಷಯದ ಬಗ್ಗೆ ನಾನು ಮಾತಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ, ಟೈಮ್ ಸಿಕ್ಕಿದೆ, ಇವಾಗ ಮಾತಾಡೋಣ. ಸ್ನೇಹಿತರೆ, ಅದೇನಪ್ಪ ಅಂದರೆ, ಹಾಸನ ಜಿಲ್ಲೆನಲ್ಲಿ ಒಂದು ಹುಡುಗಿ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಟೈಮ್ಗೆ ನನಗೆ ಮದುವೆ ಬೇಡ ಅಂತ ಹೇಳಿದ್ದಾಳೆ. ಹುಡುಗ ಕೂಡ ಕಣ್ಣೀರು ಹಾಕಿದ್ದಾನೆ. ಸ್ನೇಹಿತರ, ಈ ತರಹದ ಪ್ರಕರಣಗಳು ಇದು ಒಂದು ಹಾಸನದ ಕಥೆಯಲ್ಲ, ಆಗಾಗ್ಗೆ ಆಗಾಗ್ಗೆ ಆಗ್ತಾನೇ ಇರ್ತವೆ. ಏನಾಗಿದೆಯಪ್ಪ ಅಂದರೆ, ಯಾಕೆ ಜಾಸ್ತಿ ಲೇಡೀಸೇ ಹೇಳ್ತಾರಲ್ಲ ಇನ್ನೇನು ತಾಳಿ ಕಟ್ಟೋ ಟೈಮ್ನಾಗೆ ಮದುವೆ ಬೇಡ ಅಂತ. ಹುಡುಗ ಯಾವತ್ತೂ ಹೇಳಿದ್ ಕೇಳೇ ಇಲ್ಲ. ಆದರೆ ಒಂದೇ ಒಂದು ಪ್ರಕರಣ ಕೇಳಿದ್ದೀನಿ, ಹುಡುಗ ಬೇಡ ಅಂದಿದ್ದು. ಯಾವುದು ಅದು? ದೇವನಹಳ್ಳಿ ಪ್ರಕರಣ. ದೇವನಹಳ್ಳಿನಲ್ಲಿ ಹುಡುಗ ಬೇಡ ಅಂದಿದ್ದು ಯಾಕಪ್ಪ ಅಂತಂದರೆ, ಹಿಂದಿನ ದಿನನೇ ಹುಡುಗಿ ರಿಸೆಪ್ಷನ್ ದಿನ, ನೀವಂದ್ರೆ ನಂಗೆ ಇಷ್ಟ ಇಲ್ಲ, ಇನ್ನೊಬ್ಬ ಲವ್ವರ್ ಇದ್ದಾನೆ ಅಂತ ಏನೋ ಹೇಳಿದ್ಲಂತೆ. ಸೊ ಅದಕ್ಕಾಗಿ ಆ ಒಂದು ಇದರಲ್ಲಿ ಹುಡುಗ ಬೇಡ ಅಂದಿದ್ದ. ಅವಾಗೇನು ನೋಡಬೇಕಿತ್ತು ಮಹಿಳಾ ಮಣಿಗಳು, ಏಯ್ ಅವನೇನು ಅವನು ಗಂಡಸಲ್ವಾ, ಹಾಗೆ ಹೀಗೆ ಅವನ್ನ ಹಿಡ್ಕಂಡ್ರಿ, ಬರ್ರಿ, ಹೊಡೀರಿ, ಕೊಚ್ಚಾಕ್ರಿ, ಕತ್ರಸ್ರಿ ಅಂದರು. ಆದರೆ ಇವಾಗೇನು ಮಾಡ್ತೀರಿ ಸ್ವಾಮಿ? ಮಹಿಳಾ ಸಂಘಟನೆಗಳು ಎಲ್ಲಿ ಕೂತಿವೆ? ಆ ಕೆಲವೊಂದು ವಿಷಯಗಳಿಗೆ ಇದಕ್ಕೇನು ಹೇಳ್ತೀರಿ ಮಹಿ ಮಹಿಳಾ ಸಂಘಟನೆಗಳು? ಇಲ್ಲಿ ಲೇಡಿ ಬಂದ್ಬಿಟ್ಟು ಇನ್ನೇನು ತಾಳಿ ಕಟ್ಟೋ ಟೈಮ್ನಲ್ಲಿ ಮದುವೆ ಬೇಡ ಅಂತಂದಿದ್ದಾಳಲ್ಲ ಆ ಹುಡುಗಿ, ಅದಕ್ಕೆ ಏನು ಸಮಜಾಯಿಷಿ ಕೊಡ್ತೀರಿ ಸ್ವಾಮಿ? ಆ ಮದುವೆ ಬೇಡ ಅಂತಂದ್ರೆ ಎಂಗೇಜ್ಮೆಂಟ್ ಆಗೋದಕ್ಕೂ ಮುಂಚೆನೇ ಹೇಳ್ಬೇಕು, ನೀವು ಅಂದ್ರೆ ನನಗೆ ಇಷ್ಟ ಇಲ್ಲ, ಬೇರೆಯವ್ರನ್ನ ಲವ್ ಮಾಡ್ತಾ ಇದ್ದೀನಿ, ನಾನು ಅವನ್ನೇ ಮದುವೆ ಆಗ್ತೀನಿ ಅಂತ. ಅದು ಬಿಟ್ಬಿಟ್ಟು ತಾಳಿ ಕಟ್ಟೋ ಟೈಮ್ನಲ್ಲಿ ಹೇಳೋದು, ಅದು ಕೂಡ ಅವ್ನು ಫೋನ್ ಮಾಡಿ ಹೇಳ್ದ ಲವ್ವರು ಅಂತ ಹೇಳಿಬಿಟ್ಟು. ಆ ಈಗ ನಿಜಕ್ಕೂ ಇದ್ರ ಬಗ್ಗೆ ಒಂದು ಒಳ್ಳೆ ಕಾನೂನು ಬರಬೇಕು. ಅದೇನು ತತ್ತಾರೋ ಬಿಡ್ತಾರೋ, ಗಂಡು ಮಕ್ಕಳಿಗೆ ಎಲ್ಲಿ ಉಪಯೋಗ ಆಗ್ತಿದೆ ಅಂದ್ರೆ ಆ ಕಾನೂನೇ ತರಲ್ಲ. ಇಲ್ಲಿ ಗಂಡಸಿಗೆ ಅನ್ಯಾಯ ಆಗಿದೆ, ಅವನ ಮರ್ಯಾದೆ ಹೋಗಿದೆ, ಮಾನ ನಷ್ಟವನ್ನ ಹಾಕಬೇಕು ಆಕೆಯ ಮೇಲೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಗಂಡಿನ ಮನೆಯವರ ಖರ್ಚು ಏನಾಗಿದೆ ಅದೆಲ್ಲ ರಿಟರ್ನ್ ಕೊಡ್ಬೇಕಾಕೆ. ಮತ್ತೆ ಗಂಡಿನ ಮನೆಯವರು ಅವಳಿಗೆ ಯಾವ ಯಾವ್ಯಾವ ಸೀರೆ ಕೊಡ್ಸಿದ್ದಾರೆ, ಯಾವ್ಯಾವ ಬಟ್ಟೆಗಳು ಕೊಡ್ಸಿದ್ದಾರೆ, ಎಷ್ಟು ಒಡವೆ ಕೊಡ್ಸಿದ್ದಾರೆ, ಪ್ರತಿಯೊಂದು ಅವಳು ವಾಪಸ್ ಕೊಡಬೇಕು, ಪ್ರತಿಯೊಂದು ವಾಪಸ್ ಕೊಡಬೇಕು. ಆ ರೀತಿಯಾಗಿ ಕಾನೂನು ಮಾಡಬೇಕು. ಆಗ ಗೊತ್ತಾಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಬಿಸಾಕ್ ಹೋಗ್ಬಿಟ್ಟು ಇನ್ನೊಬ್ಬನ ಕೊಟ್ಕೊಳ್ಳೋ ಅಂತ ಲೇಡೀಸ್ಗಳಿಗೆ. ಆ ಯಾಕೆ ಈ ರೀತಿ ಮಾಡ್ತಿದ್ದೀರಿ? ಮ್ಯಾಕ್ಸಿಮಮ್ ಲೇಡೀಸೇ ಮಾಡ್ತಿದ್ದೀರಲ್ಲ. ಕಾನೂನು ನಿಮ್ಮ ಪರವಾಗಿದೆ ಅಂತಲೋ ಅಥವಾ ನಮ್ಮನ್ನು ಯಾರು ಏನು ಅನ್ನಲ್ಲ ಅಂತಲೋ? ಅದೇ ಒಬ್ಬ ಹುಡುಗ ಈ ಥರ ಮಾಡ್ತಾ ಇಲ್ಲ, ಅವನಿಗೆ ಭಯ. ಯಾಕಪ್ಪ ಅಂದ್ರೆ ಈ ಸಮಾಜ ನನ್ನನ್ನು ಒಡೆದು ಬಿಡುತ್ತೆ, ಈ ಸಮಾಜ ನನ್ನನ್ನು ಬೈದು ಬಿಡುತ್ತೆ, ಸಮಾಜ ಹಂಗ್ ಮಾಡುತ್ತೆ ಹಿಂಗ್ ಮಾಡುತ್ತೆ ಅಂತ. ಆದ್ರೆ ಹೆಣ್ಣನ್ನ ಏನು ಅನ್ನಲ್ವಲ್ಲ ಸಮಾಜ, ಹೆಣ್ಣನ್ನ ಏನು ಅನ್ನಲ್ಲ ನೋಡ್ರಿ. ಕಾನೂನು ಕೂಡ ಸಪೋರ್ಟ್ ಇದೆ ಅವ್ರಿಗೆ. ಕೆಲವರು ಹೇಳ್ತಾರೆ ಅವ್ರಿಷ್ಟ ರೀ, ಬಲವಂತವಾಗಿ ಯಾರನ್ನ ಮದುವೆ ಮಾಡ. ಹೌದಪ್ಪ, ಬಲವಂತವಾಗಿ ಮದುವೆ ಮಾಡಬಾರ್ದು. ಮೊದ್ಲೇ ಏನಾಗಿತ್ತು ಹೇಳಕ್ಕೆ, ಬಾಯಿಗೇನು ಕಡುಬು ಕಚ್ಕೊಂಡಿದ್ರ ಇಷ್ಟ ಇಲ್ಲ ಅಂತ? ದುಡ್ಡಾದ್ರೂ ಉಳಿತಿತ್ತು ತಾನೇ ಆ ಹುಡುಗಂದು. ಮದುವೆ ಕಲ್ಯಾಣ ಮಂಟಪ ಕೊಟ್ಟಿದ್ದು ಅದು ಇದು ಎಲ್ಲ ತುಂಬಾ ಖರ್ಚಾಗುತ್ತೆ. ಇವ್ರು ನೀವು ಗಂಡಿನ ಕಡೆರೇ ಮದುವೆ ಮಾಡ್ಕೊಳ್ಳಿ ಅಂತಾರೆ. ಮ್ಯಾಕ್ಸಿಮಮ್ ಇವಾಗ ಆಗ್ತಿರೋದೇ ಹಂಗೆ, ಗಂಡಿನ ಕಡೆಯವರು ದುಡ್ಡು ಖರ್ಚು ಮಾಡಿ ಮದುವೆ ಮಾಡಿ ಆ ಊಟ ಬಟ್ಟೆ ಅದಕ್ಕೆಲ್ಲ ಎಷ್ಟು ಖರ್ಚಾಗಿರುತ್ತೆ ಸ್ವಾಮಿ. ತಾಳಿ ಕಟ್ಟೋ ಟೈಮಲ್ಲಿ ಮದುವೆ ಬೇಡ ಅನ್ನೋಳಿಗೇನು ಗೊತ್ತು? ತಾಳಿ ಕಟ್ಟೋ ಟೈಮ್ಗನ ಖರ್ಚು ಮಾಡಿರೋ ದುಡ್ಡಿನ ಬೆಲೆ. ಆ ತಾಳಿ ಕಟ್ಟೋ ಟೈಮ್ನಾಗೆ ಮದುವೆ ಬೇಡ ಅನ್ನೋಳಿಗೆ ಗೊತ್ತಿರಲ್ಲ ಆ ದುಡ್ಡಿನ ಬೆಲೆ. ಆ ದುಡ್ಡನ್ನ ಅವಳಿಂದಲೇ ವಸೂಲಿ ಮಾಡಬೇಕು. ಏನು ಗಂಡು ಮಕ್ಕಳು ಅಂದ್ರೆ ಬಿಟ್ಟಿ ಬಿದ್ದಿರೋರ್ ತರ ಆಡ್ತಾರೆ ರೀ, ಬಿಟ್ಟಿ ಬಿದ್ದವ್ರೆ. ಏನಂದ್ರು ನಡೆಯುತ್ತೆ ಅವ್ರನ್ನ, ಏನು ಮಾಡಿದ್ರು ನಡೆಯುತ್ತೆ. ಹಾ, ತುಂಬಾ ಇದಾವೆ ಈ ತರ ಮಾತಾಡ್ಲಿಕ್ಕೆ ಹೋದ್ರೆ ಟೈಮ್ ಸಾಕಾಗಲ್ಲ. ಸ್ನೇಹಿತರೆ ನೋಡಿ, ಇನ್ನು ಮುಂದಾದ್ರೂ ನಾನು ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ಒಬ್ಬನು ಪ್ರೀತಿ ಮಾಡಿದ್ದೀರಾ ಮೊದಲೇ ಮನೇಲಿ ಹೇಳಿಬಿಡಿ, ಅಥವಾ ಮದುವೆ ಆಗೋ ಹುಡುಗಂಗೆ ಹೇಳಿಬಿಡಿ, ನೀವು ಇಷ್ಟ ಇಲ್ಲ ನಾನು ಬೇರೆ ಹುಡುಗನ ಲವ್ ಮಾಡ್ತಿದ್ದೀನಿ ಅಂತ. ಆಮೇಲೆ ಇನ್ನೊಂದು ವಿಷಯ ರೀ, ಈ ಹುಡುಗಿ ಹಾಸನದ ಈ ಹುಡುಗಿ ಪಲ್ಲವಿನಂತೆ, ಆ ಹುಡುಗಿ ಹೆಸರು ಪಲ್ಲವಿ ರಘು ಅಂತಲ್ಲಂತೆ. ರಘು ಅಂದ್ರೆ ಆ ಹುಡುಗನ ಹೆಸರು ಪಲ್ಲವಿ. ಪ್ರೀ ವೆಡ್ಡಿಂಗ್ ಶೂಟಿಗೆ ಬೇರೆ ಹೋಗಿದ್ದಾಳಂತೆ. ತಾಯಿ ಇಷ್ಟ ಇಲ್ದಂತ ಗಂಡಿನ ಜೊತೆ ಪ್ರೀ ವೆಡ್ಡಿಂಗ್ ಶೂಟ್ ಅದು ಹೆಂಗಮ್ಮ ಮಾಡಿಸ್ಕೊಂಡೆ? ಪ್ರೀ ವೆಡ್ಡಿಂಗ್ ಶೂಟು ಬಟ್ಟೆ ತೆಗಿಬೇಕಾರ್ಲಾರು ಹೇಳಕ್ಕಾಗ್ಲಿಲ್ಲ, ನೀ ನಂಗೆ ಈ ಬಟ್ಟೆ ಬೇಡ ಈ ಬಟ್ಟೆ ಬೇಡ ಏನು ಎತ್ತ ಅಂತ. ಯಾಕಮ್ಮ ಮಾಡ್ಬೇಕು ಈ ರೀತಿ? ಆ ಹುಡುಗಿಗೆ ಅಣ್ಣ ತಮ್ಮಂದ್ರಿದ್ದು, ಆ ಅಣ್ಣ ತಮ್ಮಂದ್ರಿಗೂ ಯಾರ ಒಬ್ಳು ಹುಡುಗಿ ಹೀಗೆ ಮಾಡಿದ್ರೆ ಅದ್ರ ಕಷ್ಟ ಏನು ಅಂತ ಅವಳಿಗೆ ಗೊತ್ತಾಗೋದು ಆಕೆಗೆ.
ಆ ಕಾನೂನು ರೂಪಿಸುವಂತಹ ಮಹಾನುಭಾವರೇ, ಇಂತಹ ವಿಚಾರಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇಂತಹ ವಿಚಾರಗಳಿಗೆ ಏನಾದರೂ ಕಡಿವಾಣ ಹಾಕ್ಲಿಕ್ಕೆ ಕಾನೂನನ್ನ ಬಲಿಷ್ಠಗೊಳಿಸಿ. ಸುಮ್ಮನೆ ಮಹಿಳೆಯರ ಪರವಾಗಿ ಎಲ್ಲ ರೀತಿ ಕಾನೂನುಗಳನ್ನ ಮಾಡಬೇಡಿ. ಯಾವ ರೀತಿಯಾದಂಥ ವರುಷ್ಟ್ ಕಾನೂನು ಇದೆ ಅಂದ್ರೆ ಸ್ನೇಹಿತರೆ, ಒಂದು ಕಾನೂನು ಹೇಳುತ್ತೆ, ಲಾಯರ್ಗಳು ಹೇಳ್ತಾ ಇದ್ರು, ಒಬ್ಬಳು ಮಹಿಳೆ ಗಂಡನ ಜೊತೆ ಇದ್ದೂ ಕೂಡ ಇನ್ನೊಬ್ಬ ವ್ಯಕ್ತಿಯ ಜೊತೆ ಸೇರಿ ಅಕ್ರಮ ಸಂಬಂಧದಿಂದ ಹುಟ್ಟಿದ ಮಗುವಿಗೂ ಕೂಡ ಗಂಡನೇ ಕೂಡ ಗಂಡನೇ ಆ ಮಗುವನ್ನ ನೋಡ್ಕೋಬೇಕು, ಗಂಡನೇ ಆ ಮಗುವನ್ನ ಸಾಕಬೇಕು ಅನ್ನೋ ಕಾನೂನನ್ನ ಬಾಲಿಶವಾದಂಥ ಕಾನೂನು ಹೇಳುತ್ತೆ ಅಂತಂದ್ರೆ, ಗಂಡು ಮಕ್ಕಳ ಪರಿಸ್ಥಿತಿಯನ್ನ ಯಾವ ರೇಂಜಿಗೆ ತಂದಿಟ್ಟು ಬಿಟ್ರು ನೋಡಿ ಸ್ನೇಹಿತರೆ, ಯಾವ ರೇಂಜಿಗೆ ತಂದಿಟ್ಟು ಬಿಟ್ರು ನೋಡಿ. ಆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಇಂಥವನ್ನೆಲ್ಲ ಯಾರು ಪ್ರೋತ್ಸಾಹಲ್ಲ ಪ್ರೋತ್ಸಾಹಿಸಲ್ಲ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನನ್ಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.